Hi guys, good morning, good morning from Bagalkote, that is Gaddinkeri. See, Gaddinkeri ನೋಡ್ರಿ, ಒಂದು ಕ್ಲೈಮೇಟ್ ಒಂದು ಲೆವೆಲಿಗೆ ಅದ. ನಿನ್ನೆ ಮಾತ್ರ ಬೆಂಕಿ ಮಳೆ ಆಗೈತಿ. ಬೆಂಕಿ ಮಳೆ ಆಗಿದ್ದಕ್ಕೆ ಎಲ್ಲ ಭೂಮಿ ಎಲ್ಲ ತಣ್ಣಗಾಗ್ಬಿಟ್ಟೈತಿ. ಬಟ್ ನಾವೇನು ಮಾಡೋಕಪ್ಪ ಅಂತಾರೆ, ಇವತ್ತು ನಮ್ದು ಕೆಲಸ ಏನೈತೆ ಅಂತಂದ್ರೆ ರೀ, ಇಂಟರ್ನಲ್ ಅದಾವ ಏಳನೇ ತಾರೀಕು ನಾಳೆ, that is Monday ನಾಳೆನೇ. ಓದಾಕತ್ತೀನಿ, ಒಂದು ಲೆವೆಲಿಗೆ ಓದೀನಿ. ನೋಡುನು, ಒಂದಿಷ್ಟು ಎಫರ್ಟ್ಸ್ ನಮ್ಮ ಕಡೆಯಿಂದ ಕೊಡಬೇಕು. ಎಫರ್ಟ್ ಏನು ರಿಸಲ್ಟ್ ಏನಾಗತ್ತೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಯಾಕೆ ಕುಂತಿಲ್ಲಪ್ಪ ಅಂತಂದ್ರೆ ನಾನು, ಸಿ this is ಇಲ್ಲೇ ಕುಂತು ಓದೋದಿರ್ತೈತಿ. ಬಟ್ ನೋಡ್ರಿ, ಚಾ ಟೈಮು, ಚಾಯ್ ಕುಡ್ಕೊಂತ ಓದೋನು. ಈಗ ವಾಟರ್ ಫಿಲ್ಟರ್ ಚಾಲು ಮಾಡಿ, ವಾಟರ್ ಫಿಲ್ಟರ್ ಚಾಲು ಅದ, ಚಾಯ್ ಕುಡಿಯೋನು. ನಾಳೆ ಇಂಟರ್ನಲ್ ಅದ. ಸೊ ಸೊ ನಮ್ಮ ಮಮ್ಮಿ ಅಪ್ಪಾಜಿನ ಬಿಟ್ಟು ಬಂದೆ ಈಗ. ಅವ್ರು ಊರಿಗೆ ಹೋಗ್ಯಾರ. ರೆಡಿ. ಒಂದು ಬಸ್ ಸ್ಟ್ಯಾಂಡ್ ಬಿಟ್ಟು ಬಂದೆ, ಅವ್ರು ಬಸ್ಸನ್ನು ಬಗಡಿ ಹೊಂಟ್ರು. ಈಗ ನಮ್ದು ಅರ್ಜೆಂಟ್ ಅದ. ಹೆಂಗೆ ಅರ್ಜೆಂಟ್ ಐತಪ್ಪ ಅಂತಂದ್ರೆ, ನಾಳೆ ಇಂಟರ್ನಲ್ ಅದಾವ, ಬಟ್ ನಾವು ಓದಿದ್ದು ಭಾಳ ಕಡಿಮೆ ಓದೀನಿ. It's okay, but ಒಂದು ಲೆವೆಲಿಗೆ ಓದೀನಿ. ನೋಡೋಣ ಏನಾಗ್ತದೆ ಗೊತ್ತಿಲ್ಲ. ಲೆವೆಲಿಗೆ ಓದೀನಿ. Indian constitution, Indian contemporary education in India ಒಂದು ದೊಡ್ಡದಾಗಿ ಓದೀನಿ. ಇವತ್ತೇನಾಗೈತಪ್ಪ ಅಂದ್ರೆ ಬರೀ ಓದೋದು ಓದೋದು ಆಗೈತಿ. ಇರಲಿ, ಮತ್ತು ನಾವು ಓದೋದು ಯಾವಾಗ ಇಂಟರ್ಲ್ ಅಟ್ಟ ಓದ್ತಾ ಆ್ಯಕ್ಸ್ ಬಾಯ್ ಇರಲಿ. ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಏನಾದರೂ ಒಂದು ಟಿ ವಿ ನೋಡೋಣ. ಒಂದು ಸ್ವಲ್ಪ ಬೇಸರ ಆಗ್ಯದ. Will read something, sorry, will read, sorry, again read ಅಂತ ಬರೋದಿಲ್ಲ, will see something, okay. ನೋಡೋಣ, ಒಂದಿಷ್ಟು ಪಿಕ್ಚರ್ಸ್ಗಳನ್ನು ನೋಡೋಣ, ಫಿಲ್ಮ್ಗಳನ್ನು ನೋಡೋಣ. ಓಕೆ, ಅದಾದ್ಮ್ಯಾಗ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಫ್ರೆಶ್ ಅಪ್ ಆಗಿನಿ. ಫ್ರೆಶ್ ಅಪ್ ಆಗಿ ಮತ್ತೊಂದು ಸ್ವಲ್ಪ ಏನಾರ ನೋಡೋಣ, ಒಂದು ಏನಾರ ಹೊಸ ಥಿಂಗ್, ಒಂದು ಸಸ್ಪೆನ್ಸ್ ಐತೆ, ಆ ಸಸ್ಪೆನ್ಸ್ ಮೀಟ್ ಆಗೋಣ. Thank you. ನಮ್ಮದು ತಲೆ ಕಾಗ್ನಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ನೀವು ನೋಡ್ರಿ, ಮಸ್ತ್ ಆಗತ್ತೆ. ಯಾಕಂದ್ರೆ ಇದು ತಿನ್ನೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಹೊಟ್ಟೆ ಜಲ್ದಿ ತುಂಬತೈತಿ, ಒಳಗೆ ಓಣೆ ಇರ್ತದ. ನೀವು ತಿಂದ್ರು, ನೀವು ಊಟ ಮಾಡಿ ಅಂತಿದ್ದೀವಿ, ಮಸ್ತ್ ಆಕತಿ. ಇದು ನೋಡ್ರಿ, ಒಟ್ಟು ಇಷ್ಟು ಇಷ್ಟು ಬಟ್ಟೆ ಇಟ್ಕೊಂಡು ಕುಂತೀನಿ. ನಾವು ಅಪ್ಪಾಜಿ ಕೊಟ್ಟಾರ ಇಸ್ತ್ರಿಗೆ ತೊಗೊಂಬಂದಿದಾರ. ಒಂದು ಹೇಳಿದ್ರು, ನಾವು ಇಟ್ಟು ಬಂದವು. ರೊಕ್ಕ ಕೊಟ್ಟಿಲ್ಲ ಅವರಿಗೆ, ನಾಳೆ ಕೊಡೋಣ. ಸೊ ಎಲ್ಲರೂ ಹೆಂಗೆ ಇನ್ನು ನಾನು ನೋಡಿ ಹೆಂಗಾಗೀನಿ. ಅದ್ರ ಜೊತೆಗೆ ಮನೆ ನೋಡ್ರಿ ಎಷ್ಟು ಹೊಲಸಾಗೈತಿ. ಸೊ ಎಲ್ಲಿ ಬೇಕಲ್ಲಿ ಏನೇನೇನೇನು ಅದಾವು. ಅವೆಲ್ಲ ಇಲ್ಲಿ ಏನೇನು ಅದಾವು ಹಂಗೆ ಕರೆಕ್ಟಾಗಿ. ಇಲ್ಲಿ ನೋಡಿ, ಬಾಂಡೆ ಹೊರಗೆ ಅದಾವು. ಹ್ಞೂ ಮತ್ತು ನೋಡ್ರಿ, ಮನೆ ಇದು ಹೆಂಗಾಗೈತೆ ನೋಡು. ನಮ್ಮ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು ರೀ ಅವನ್ನ. ಯಾಕೆ ಕ್ಲೀನ್ ಮಾಡ್ಬೇಕಪ್ಪ ಅಂತಂದ್ರೆ, ಸಿ ಮನ್ಯಾಗ ಮಮ್ಮಿ ಊರಿಗೆ ಹೋಗ್ಯಾರ, ಬರ್ತಾರ. ಏನಿಲ್ಲ, ಇದೆಲ್ಲ ಹಿಂಗೆಲ್ಲ ಆಗೈತಿ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು. ಅದ್ರ ಜೊತೆ ಓದ್ಕೊಂತನೂ ಕುಂದಿರ್ಬೇಕು. ಪ್ಲಸ್ ಕರೆಂಟ್ ಹೋಗ್ಯಾವು. ಕರೆಂಟ್ ಹೋಗಿದ್ದು ಏನು ಮಾಡ್ಬೇಕು ನಾವು? ವಾಟರ್ ಫಿಲ್ಟರ್ನು ಮೇಂಟೈನ್ ಮಾಡ್ಬೇಕು. So that's how I am maintaining my life. See, ಇದೆಲ್ಲ ಇರ್ಬೇಕು ರೀ ಜೀವನದಾಗ, ಗೊತ್ತಾದದಲ್ಲ. ಸಿ ಹಾಗಾಗಿ ನಾನು ಈಗೆಲ್ಲ ಮನೆ ಸ್ವಚ್ಛ ಮಾಡೋಣ ಅಂತಂದ್ರೆ, ಮನೆ ಸ್ವಚ್ಛ ಮಾಡೋಣ, ನಾನು ಫ್ರೆಶ್ ಅಪ್ ಆಗಿ ಇನ್ನೊಂದು ಸಲ ಹಾಂ ಮನೆ ಸ್ವಚ್ಛ ಮಾಡಿ ಫ್ರೆಶ್ ಅಪ್ ಆಗೋಣ. ಅದಾದ್ಮ್ಯಾಗ Good evening, good evening, good evening, good evening. So ಆಗಲೇ ನೋಡಿದ್ರಿ, ಏನು ನೋಡಿದ್ರಪ್ಪ ಅಂತಂದ್ರೆ ಮನಿ ಕ್ಲೀನಿಂಗ್ ಇತ್ತು ನಂದು. See, before and this is after. So ಆಗಲೇ ನೋಡಿರಿ, ಆಗಲೇ ನೀವು ಸ್ವಲ್ಪ ಕ್ಲಿಯರಾಗಿ ನೋಡಿದ್ರೆ ಮನಿ ಹೆಂಗೆ ಹೊಲಸಿತ್ತು, ಅದು ಹೆಂಗೆ ಕನ್ವರ್ಟ್ ಆಗ್ಯದ ಅಂತೇಳಿ ಗೊತ್ತಾಗತ್ತೆ. ಸೊ ನೋಡ್ತಾ ನೋಡ್ತಾ ಬರ್ತೀರಿ ಹೆಂಗಾಗಿತ್ತಪ್ಪ ಅಂತ. ಪೂರಾ ಮನಿ ಹೊಲಸು ಇದಾಗಿತ್ತು, ಬಟ್ ಈಗ ನೋಡ್ರಿ ಎಲ್ಲ ಕ್ಲಿಯರ್ ಆಗ್ಯದ ಇದು. ಸೊ ಸೊ ಇದು ನೋಡ್ರಿ ಎಷ್ಟು ನೀಟ್ ಮಾಡಿ ನಾನೇ ಮಾಡಿ ನೀಟ್, ಯಾವಾಗಲೂ ನಾನೇ ಮಾಡೋದು ನೀಟ್. ಸೊ ಅವೆಲ್ಲ ಈಗ ಡಬ್ಬ ಹಾಕಿದ್ದಾವೆ ನೋಡಿ. ಗ್ಯಾಸ್ ಗಿಡ ಎಷ್ಟು ಕ್ಲೀನ್ ಆಗೈತೆ ನೋಡ್ರಿ. ಕಸ ನೋಡ್ರಿ, ನೆಲ ನೋಡಿ ಮಾತಾಡ್ರಿ ನೀವು. ನೆಲ ನೆಲ ನೋಡ್ರಿ ಹಂಗೆ ನೋಡ್ಗ. ಇದು ನೋಡು, ವಿ ಐ ಪಿ ಸದ್ಯಕ್ಕೆ ಬರ್ಬೋದು, ಯಾರು ಬೇಕಾದ್ರೂ ವಿ ಐ ಪಿದವ್ರು ಬರ್ಬೋದು. ಅಷ್ಟು ಚಂದ ಕ್ಲೀನ್ ಮಾಡಿಟ್ಟಿನಿ ನೋಡ್ಗ. ಇಲ್ಲ ಕ್ಲೀನ್ ಮಾಡಿರ್ತೀನಿ ನಾನು, ಹಂಗಾಗಿ ನಾನು ಮನುಷ್ಯ ನೋಡಿ. ಇದು ನೋಡ್ರಿ, ಮುಖ ತರ್ಸ ಹೊಡಿವು ಸಣ್ಣ ಸಣ್ಣ ಸಣ್ಣ. ಎಲ್ಲರೂ ಗಾಬರಿ ಬಿಟ್ರಿ, ಏನದಾವ ಏನದಾವ, ಫೈವ್ ತರ್ಟಿ ರುಪೀಸ್ ಏನದಾವ ಅಂತ ನೋಡಕತ್ತಿದ್ವಿ. ಅವಾಗ ಗೊತ್ತಾಯ್ತು ನಮಗೆ ಸ್ಪೆಷಲ್ ಅವು ಏನದಾವಪ್ಪ ಅಂತಂದ್ರೆ ಅವು ಸಣ್ಣ ಸಣ್ಣ ಬಿಸುಕಲ್ಲ ಗುಂಡ್ಕಲ್ಲ ಅದಾವು. ಅವು ಇಟ್ಕೊಂಡು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸಣ್ಣ ಹುಡುಗ ಆಟ ಆಡಕ್ಕೆ ರೀ ಮಸ್ತ್ ಇರ್ತೈತಿ, ಎಲ್ಲ ಆಟ ಆಡ್ಬೇಕು. ಸೊ ಇದು ನೋಡ್ರಿ, ನಾವು ಎರಡನೇ ಸಲ ಫ್ರೆಶ್ ಅಪ್ ಆಗಿತ್ತು. ಈಗೇನಿಲ್ಲ, ಮತ್ತೆ ಓದ್ಬೇಕು, ಯಾಕಂದ್ರೆ ನಾಳೆ ಇಂಟರ್ನಲ್ ಅದಾವ. ಎಜುಕೇಷನ್ ಇನ್ ಕಂಟೆಂಪ್ರರಿ ಇಂಡಿಯಾ ಓದೋಣ ಬರ್ರಿ, ಒಂದು ಸ್ವಲ್ಪ ಓದೋಣ. Stay tune with me. So guys, ಯಪ್ಪೋ ನಮ್ಮ ಲೆವೆಲಿಗೆ ಓದೋದಾಗೈತಿ. ಅದ್ರ ಜೊತೆಗೆ ಟೈಮ್ ನೋಡ್ರಿ, ನೈನ್ ತರ್ಟಿ ಆಯಿತು. ನೈನ್ ತರ್ಟಿಗೆ ನಮ್ಮ ಅಂಗಡಿ ಎಲ್ಲ ಕ್ಲೋಸ್. ನೈನ್ ತರ್ಟಿಗೆ ಎಲ್ಲ ಕ್ಲೋಸ್. ಯಾಕಪ್ಪ ಅಂದ್ರೆ ನೈನ್ ತರ್ಟಿ ಮೇಲೆ ಒಂದು ಹತ್ತು ರೂಪಾಯಿ ಐತಿ. ಯಾಕಂದ್ರೆ ಎಲ್ಲಿ ಕೊಡಂಗಿಲ್ಲ, ನಾಲ್ಕು ಆಫರ್ ಮಾಡ್ಬೇಕು, ರಗಡ ಆಗ್ಬೇಕು ನೈನ್ ತರ್ಟಿ ತನನೇ. ಎಲ್ಲ ಬರೀದಿಲ್ಲೇ, ಓದೋದಿಲ್ಲೇ, ಅದ್ರ ಜೊತೆ ನಮ್ಮದು ಬಿಸ್ನೆಸ್ಸು ಇಲ್ಲೇ, ಎಲ್ಲ ಇಲ್ಲೇ ಬಂದ್ರೆ ಇಲ್ಲೇ ನೋಡ್ರಿ. ಏನಾರು ತಿಂದಿದ್ರೆ ಸ್ನ್ಯಾಕ್ಸು ಇಲ್ಲೇ, ಏನಾರ ಬರೀದಿದ್ರೆ ಇಲ್ಲೇ, ಓದಿದ್ರೆ ಇಲ್ಲೇ. ಸಿ, ಒಂದು ಬಿಸ್ನೆಸ್ ಜೋಡಿ ಒಂದು ಎಜುಕೇಷನ್ ಇತ್ತಪ್ಪ ಅಂದ್ರೆ ಲೆವೆಲೇ ಬೇರೆ ಆಕತಿ. ಓಕೆ, ಆಯಿತು. ಈಗ ಬಡ ಬಡ ಅಂಗಡಿ ಬಂದ್ ಮಾಡೋಣ. ಅಂಗಡಿ ಬಂದ್ ಮಾಡಿ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ. ರಿಲ್ಯಾಕ್ಸ್ ಆಗಿ ಮತ್ತೆ ಮಾರ್ನಿಂಗ್ ದೌಡ್ ಎದ್ದು ಮತ್ತೆ ಓದ್ಬೇಕು. ನೋಡೋಣ ಲಾಸ್ಟಿಗೆ ಏನಾಗತ್ತೆ ನೋಡೋಣ. Thank you one and all. ಈ ಲಾಗನ್ನ ಎಂಡ್ ಮಾಡ್ತೀನಿ. ಸಿ, ನನ್ನ ಲಾಗ್ ಇಂಟ್ರ ಇಂಟ್ರೆಸ್ಟು ಮತ್ತು ಅದ್ರ ಜೊತೆಗೆ ಲೈಕ್ ಅಥವಾ ನಿಮ್ಗೆ ಇಂಟ್ರೆಸ್ಟ್ ಬರ್ತಾ ಇತ್ತಪ್ಪ ಅಂದ್ರೆ ಸೊ ಲೈಕ್ ಬಟನ್ ಒತ್ತಿರಿ, ಅದ್ರ ಜೊತೆಗೆ ಶೇರ್ ಮಾಡಿರಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ನು ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾ ಮಾಡೋದು ಡೈಲಿ ಲಾಗ್ಸು ಇನ್ನೂ ಇನ್ನೂ ಹೊಸ ಹೊಸ ವಿಚಾರಗಳನ್ನ ತರ್ತಿರ್ತೀನಿ. ಡೈಲಿ ಲಾಗ್ ಒಳಗೆ ಒಂದಿಷ್ಟು ಈಗ ಬಿಗಿನರ್ ಸ್ವಲ್ಪ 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 ಒಂದು ಗ್ರೋತ್ ಆಗ್ತಿರ್ತೈತಿ. ಸೊ ಅದಕ್ಕೆ keep supporting, keep liking, keep subscribe and like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you one and all.